ಮಾರ್ನಿಂಗ್ ಗೆಳೆಯರೇ, ನಾಲ್ಕು ಗಂಟೆ ಆಯಿತು ಟೈಮು. ಮೂರು ಗಂಟೆಗೆ ಎದ್ದೋಗೋಣ ಅಂತ ಹೇಳ್ಬಿಟ್ಟು ಅಲಾರಾಮ್ ಇಟ್ಟು ಮಲಗಿದೆ. ನೈಟ್ ಬಂದು ಮಲಗಿದಾಗ ಹತ್ತುವರೆ ಆಯಿತು ಟೈಮು. ಇಲ್ಲಿ ನಾನು ಬಂದು ಮಲಗಿದಾಗ ಪಾರ್ಕಿಂಗಲ್ಲಿ ನೋಡಿ, ಕಂಪ್ನಿ ಔಟ್ಲೆಟ್ ಪಾರ್ಕಿಂಗಲ್ಲಿ, ಕೋಕೋ ಔಟ್ಲೆಟ್ ಪಾರ್ಕಿಂಗಲ್ಲಿ ಒಂದು ನಾಲ್ಕೈದು ಗಾಡಿ ಇದ್ವು ಅಷ್ಟೇ. ಈಗ ನೋಡಿ ಎಷ್ಟು ಗಾಡಿ ಹೇಗಿದೆ, ಎಷ್ಟು ಗಾಡಿ ಇದೆ ಇಲ್ಲಿ. ಇವರು ವಾಚ್ಮ್ಯಾನು ಇಪ್ಪತ್ತು ರೂಪಾಯಿ ತೊಗೊತಾರಷ್ಟೇ ಪಾರ್ಕಿಂಗಿಗೆ, ನೋಡ್ಕೊಳ್ಳೋದಕ್ಕೆ. ಜಾಸ್ತಿ ಏನು ತೊಗೊಳಲ್ಲ ಕಾಸು, ಇಪ್ಪತ್ತು ರೂಪಾಯಿ ತೊಗೊತಾರೆ.
ಐದು ಗಂಟೆ ಆಯಿತು ಸ್ನೇಹಿತರೆ, ಒಂದು ಟೀ ಬ್ರೇಕ್ ತೊಗೊಳ್ತಾ ಇದ್ದೀನಿ. ಇಲ್ಲಿಂದ ಕೃಷ್ಣ ಸಾರಿ ನಾಮಕಲ್ಲಿನ ಒಂದು ನೂರ ನಲ್ವತ್ತು ಕಿಲೋಮೀಟ್ರ್ ಇದೆ. ಟೀ ಕುಡ್ಕೊಂಡು ಹೊರಡೋಣ ಇಲ್ಲಿಂದ.
ಫ್ರೆಂಡ್ಸ್, ಇಲ್ಲಿಂದ ತೊಪ್ಪೂರ್ ಘಾಟ್ ಸ್ಟಾರ್ಟ್ ಆಯ್ತು. ಡೌನ್ ಇಳಿಯೋದು ತುಂಬಾ ಸ್ಲೋ ಹೋಗ್ಬೇಕಿಲ್ಲಿ. ನೋಡಿ, ಇಲ್ಲಿ ದೊಡ್ಡ ಗಾಡಿಯವ್ರಿಗೆ, ಲಾರಿ ಅವ್ರಿಗೆ, ಟ್ರಕ್ನವ್ರಿಗೆಲ್ಲ ಲೆಫ್ಟ್ ಸೈಡು ಡಿವೈಡರ್ ಹಾಕ್ಬಿಟ್ಟವ್ರ ಸೆಂಟ್ರಿಗೆ. ಕಾರ್ನವರೆಲ್ಲ ರೈಟ್ ಸೈಡಲ್ಲಿ ಹೋಗ್ಬೇಕು, ಯಾಕಂದ್ರೆ ತುಂಬಾ ಡೌನ್ ಇದೆ ಇದು. ಗೇರಲ್ಲಿ ಇಳಿಸ್ಬೇಕು. ನಾನು ಗೇರಲ್ಲೇ ಇಳಿಸ್ತಾ ಇದ್ದೀನಿ ಈಗ. ಬಹಳ ಸ್ಲೋ ಹೋಗ್ಬೇಕು. ಜೋರಾಗಿ ಹೋದ್ರೆ ಡ್ರಮ್ಮುಗಳೆಲ್ಲ ಹೀಟ್ ಆಗ್ಬಿಡ್ತವೆ, ಲೈನರ್ ಹೀಟ್ ಆಗ್ತವೆ, ಬ್ರೇಕ್ ಬರ್ದಂಗೆ ಆಗ್ಬಿಡುತ್ತೆ. ಹೀಟಾಗಿ ಹೀಟಾಗಿ ಜಾಸ್ತಿ ಬ್ರೇಕ್ ಯೂಸ್ ಮಾಡಿದ್ರೆ. ಗೇರಲ್ಲಿ ಇಳಿಸಿದ್ರೆ ಬ್ರೇಕ್ ಅಷ್ಟು ಜಾಸ್ತಿ ಯೂಸ್ ಆಗಲ್ಲ, ಗಾಡಿ ಮೋಷನ್ ಕಡಿಮೆ ಇರುತ್ತೆ. ಹೈ ಗೇರಲ್ಲಿ ಇಳಿಸ್ಬೇಕು. ನಿಧಾನಕ್ಕೆ ಹೋಗ್ಲಿ ಅಂತ ಹೇಳ್ಬಿಟ್ಟು ಗೇಟ್ ಹಾಕಿದ್ದಾರೆ. ಗೇಟ್ ಕೇಳ್ತಾರೆ ಎಲ್ಲ ಲೈಸೆನ್ಸ್ ಇದೆಯಾ, ಎಲ್ಲ ಇದೆಯಾ ಅಂತ ಹೇಳಿ. ಓಕೆ ಸರ್ ಅಂದಮೇಲೆ ನಿಧಾನಕ್ಕೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಗೇಟ್ ಓಪನ್ ಮಾಡ್ತಾರೆ. ಇಷ್ಟೆಲ್ಲ ಮಾಡ್ತಾ ಇದ್ದಾರೆ ನಮ್ಮ ಸೇಫ್ಟಿಗೋಸ್ಕರನೇ ಅವ್ರು ಮಾಡ್ತಾ ಇರೋದು. ಆದ್ರೆ ನಮ್ಮ ಡ್ರೈವರ್ಗಳು ಅರ್ಥ ಮಾಡ್ಕೊಳ್ಳಲ್ಲ, ಏನ್ ಮಾಡೋದು. ಕೆಲವ್ರು ಒಬ್ರು ಹೈ ಸ್ಪೀ ಸ್ಪೀಡಲ್ಲೇ ಟಾಪ್ ಅಂಡ್ ಟಾಪ್ ಇಳ್ಸಕ್ ಹೋಯ್ತಾರೆ, ಏನೇನೋ ಹೆಚ್ಚು ಕಡಿಮೆ ಮಾಡ್ತಾರೆ. ಮೊನ್ನೆಲ್ಲ ಯಾವ್ದೋ ಒಂದು ಆಕ್ಸಿಡೆಂಟ್ ಆಗಿತ್ತು ಅಂತ ಹೇಳಿದ್ರು ತಮಿಳ್ನಾಡು ಗಾಡಿಯವರು. ಅದಕ್ಕೋಸ್ಕರನೇ ಅವರು ಅಲ್ಲಿ ಫುಲ್ ಗೇಟ್ ಕ್ಲೋಸ್ ಮಾಡ್ಬಿಡ್ತಾರೆ ಗಾಡಿ ಬರ್ಬೇಕಾದ್ರೆ. ಒಂದ್ ಹೋದ್ಮೇಲೆ ಒಂದು ನಿಂತು ಮೂವ್ ಆಗ ಮೂವ್ ಆಗ್ಬೇಕು. ಆಮೇಲೆ ಎಲ್ಲ ಲೈಸೆನ್ಸ್ ಇದೆಯಾ ಎಲ್ಲ ಕೇಳ್ತಾರೆ. ಓಕೆ ಸರ್ ಅಂದ್ರೆ ಗೇಟ್ ಓಪನ್ ಮಾಡ್ತಾರೆ. ಎಲ್ಲ ಕೇಳ್ಬಿಟ್ಟು ಅವ್ರು ಕೇಳಿದ್ದಕ್ಕೆ ಓಕೆ ಮಾಡಿದ್ರೆ. ವೆರಿ ಡೇಂಜರಸ್ ಡೌನ್ ಇದು.
ಮೈಕಲ್ಲಿ ರೆಕಾರ್ಡ್ ಮಾಡಿ ಹಾಕ್ಬಿಟ್ಟಿದ್ದಾರೆ, ಗೋ ಸ್ಲೋ ಗೋ ಸ್ಲೋ ಅಂತ ಹೇಳ್ಬಿಟ್ಟು. ಅದು ಹೇಳ್ತಾನೇ ಇರುತ್ತೆ ಇಲ್ಲಿ ಅದೇ ಟ್ವೆಂಟಿ ಫೋರ್ ಅವರ್ಸು ಮೈಕಲ್ಲಿ ಬರ್ತಾನೇ ಇರ್ತದೆ, ಗೋ ಸ್ಲೋ ಗೋ ಸ್ಲೋ ಅಂತ ಹೇಳಿ. ಎಂಟೂವರೆಗೆ ಕರೆಕ್ಟಾಗೆ ನಾಮಕಲ್ ಎಂಟ್ರೆನ್ಸಲ್ಲಿ ಇದ್ದೀನಿ. ಇಲ್ಲಿಂದ ಲೆಫ್ಟ್ ತಗೋಬೇಕು ಸಿಟಿ ಒಳಗಡೆ ಹೋಗೋಕ್ಕೆ ನಾಮಕಲ್ಲು. ಇಲ್ಲಿಂದ ಐದು ಕಿಲೋಮೀಟ್ರ್ ಇದೆ ಅಷ್ಟೇ, ಐದು ಆರು ಕಿಲೋಮೀಟ್ರ್ ತೋರಿಸ್ತಾ ಐತೆ ನಾಮಕಲ್ಲು. ನೋಡಿ, ಇಲ್ಲಿ ಲೆಫ್ಟ್ ತೊಗೊಂಡು ಹೋಗ್ಬೇಕು ಹೈವೇಯಿಂದ ಲೆಫ್ಟ್ಗೆ. ನಾನಿಲ್ಲಿ ಎಂಟ್ರೆನ್ಸಲ್ಲೇ ಇದ್ದೀನಿ, ಅದು ಎಲ್ಲಿಗೆ ಬರೋಕ್ಕೆ ಹೇಳ್ತಾರೋ ಗೊತ್ತಿಲ್ಲ. ಪಾರ್ಟಿದು ಕರೆಕ್ಟ್ ಅಡ್ರೆಸ್ ಇಲ್ಲ ಇದರಲ್ಲಿ. ನೋಡೋಣ, ಪಾರ್ಟಿಗೆ ಫೋನ್ ಮಾಡ್ತೀನಿ. ಟಿಫನ್ ಮಾಡೋಣ ಅಂದ್ರೆ ಇಲ್ಲಿ ಯಾವುದು ಹೋಟ್ಲೇ ಇಲ್ಲ. ನಾನು ಯಾಮಾರ್ಬಿಟ್ಟೆ, ಹಿಂದೆನೆ ನಿಲ್ಸ್ಬಿಟ್ಟು ಪಾರ್ಸಲ್ ತಗೊಬರ್ಬೇಕಾಗಿತ್ತು ಟಿಫನ್. ಇಲ್ಲಿ ಬಂದು ನೋಡಿದ್ರೆ ಯಾವುದು ಒಂದು ಹೋಟ್ಲ್ ಇಲ್ಲ, ಲೆಫ್ಟ್ ಸೈಡ್ ರೈಟ್ ಸೈಡ್ ಎಲ್ಲೂ ಹೋಟ್ಲೇ ಇಲ್ಲ. ಇವನ್ ಪಾರ್ಟಿ ಬಂದ್ಬಿಟ್ಟು ಬಾಂಬೆ ಅವನು, ಇಲ್ಲಿ ಯಾರಿಗೋ ಬೇರೆಯವ್ರಿಗೆ ಸೇಲ್ ಮಾಡಿದ್ದಾನೆ. ಅವನು ಅವರು ಅಲ್ಲೇ ಇರೋಣ ಬೈಪಾಸ್ ಎಂಟ್ರೆನ್ಸ್ ಅಲ್ಲಿ ಹೇಳ್ತೀನಿ ಹೇಳ್ತೀನಿ ಅಂತ ಇದ್ದಾನೆ. ಅವನು ಇನ್ನೊಂದು ನಂಬರ್ ಕಳ್ಸಿದ್ದಾನೆ ಪಾರ್ಟಿ, ತಮಿಳ್ನಾಡು ನಂಬರ್. ಫ್ರೆಂಡ್ಸ್, ಇಲ್ಲಿ ಒಬ್ರು ಲೋಕಲ್ ಗಾಡಿಯವರು ಡ್ರೈವರ್ ಸಿಕ್ಕಿದ್ರು. ಕೇಳಿದೆ, ಅಣ್ಣ ಹೋಟ್ಲಲ್ಲಿದೆ ಅಂತ ಹೇಳ್ಬಿಟ್ಟು. ಬೈಪಾಸ್ ಬ್ರಿಡ್ಜು ಇಲ್ಲಿಂದ ರೈಟ್ ಸೈಡಲ್ಲಿ ಸರ್ವಿಸ್ ರೋಡಲ್ಲಿ ಹೋಗುವ, ಅಲ್ಲಿ ಮುಂದೆ ಇದೆ, ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳಿದ್ರು. ಟಿಫನ್ ಮಾಡೋಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಅರ್ಧ ಕಿಲೋಮೀಟ್ರ್ ಟಿಫನ್ ಮಾಡೋಕ್ಕೆ ಇಲ್ಲಿ ನಾಮಕಲ್ ಬೈಪಾಸ್ ರೋಡಲ್ಲಿ ಸರ್ವಿಸ್ ರೋಡಾಗೆ. ಬ್ರಿಡ್ಜ್ ಹತ್ರ ಹೋಟ್ಲ್ ಹತ್ರ ಬಂದೆ, ಟಿಫನ್ ಮಾಡೋಣ ಇಲ್ಲಿ. ಏನ ಇರ್ತದನಾ ಟಿಫನು?
Parotta, dosa, tomato rice.
Idli ಇರ್ತದ? రెండు ಇಡ್ಲಿ ಗುಣ್ಣ. ಏನ್ ಗುರು ಬಿಸಿಲು ಇಲ್ಲಿ, ಹನ್ನೊಂದು ಗಂಟೆಗೆನೆ ಮೂವತ್ತು ಡಿಗ್ರಿ ಇದೆ ಟೆಂಪ್ರೇಚರು. ಹನ್ನೆರಡು ಗಂಟೆಗೆ ಬಿಲ್ ಚೇಂಜ್ ಮಾಡಿ ತಂದ್ಕೊಟ್ಟ ಫ್ರೆಂಡ್ಸು. ಇದು ತಿರುಚೆಂಗೋಡ್ ರೋಡಲ್ಲಿ ಬರುತ್ತಂತೆ. ಪಾರ್ಟಿಗೆ ಫೋನ್ ಮಾಡಕ್ಕೆ ಹೇಳ್ದೆ, ಫೋನ್ ಮಾಡಿದ್ದೆ, ಅವರು ಲೊಕೇಶನ್ ಕಳಿಸ್ತಾರಂತೆ. ಹೊರಡ್ತಾ ಇದ್ದೀನಿ ಸ್ನೇಹಿತರೆ, ಲೊಕೇಶನ್ ಕಳಿಸ್ತಾರೆ, ಹೊರಡಬೇಕು ಇವಾಗ. ಇದೇ ಕೋಳಿ ಫಾರಮ್ಮು, ಸವೇರಾ ಫಾರಮ್ ಅಂತ ಹೇಳ್ಬಿಟ್ಟು ಬಿಲ್ ಚೇಂಜ್ ಮಾಡಿಕೊಟ್ಟಿದ್ದ. ಅಲ್ಲಿಂದ ಹದಿನೈದು ಕಿಲೋಮೀಟ್ರ್ ನಾನು ನಾಮಕಲ್ ಬೈಪಾಸಲ್ಲಿ ನಿಲ್ಸ್ಕೊಂಡಿದ್ನಲ್ಲ, ಅಲ್ಲಿಂದ ಇಲ್ಲಿಗೆ ಹದಿನೈದು ಕಿಲೋಮೀಟ್ರು. ಲೊಕೇಶನ್ ಸೆಂಡ್ ಮಾಡಿದ್ರು, ಲೊಕೇಶನ್ ಮ್ಯಾಪ್ ಆನ್ ಮಾಡ್ಕೊಂಡು ಬಂದೆ ಇಲ್ಲಿಗೆ. ಫಾರಮಲ್ಲಿ ಬಂದಿದ್ದೀನಿ. ಹಗ್ಗ ಟಾರ್ಪಲ್ಲೆಲ್ಲ ಬಿಚ್ಬಿಟ್ಟು ಸ್ನಾನ ಮಾಡ್ಕೊ ಬರೋಕೆ ಹೋಗಿದ್ದೆ. ನೋಡಿ, ಬರೋ ಅಷ್ಟೊತ್ತಿಗೆ ಇಷ್ಟು ಖಾಲಿ ಮಾಡಿದ್ದಾರೆ. ಇನ್ನೇ ಒಂದು ಅರ್ಧ ಗಂಟೆಗೆಲ್ಲ ಪೂರ್ತಿ ಖಾಲಿನೇ ಆಗೋಗ್ಬಿಡ್ತದೆ ಗಾಡಿ. ಗಾಡಿ ಪೂರ್ತಿ ಖಾಲಿ ಆಯಿತು. ಇಲ್ಲೇ ಅವ್ರದ್ದೇ ಕಾಟ ಇದೆ, ವೇಬ್ರಿಡ್ಜ್ ಅಲ್ಲಿ ಮುಂದೆ ಲೋಡ್ ಗಾಡಿ ಅಲ್ಲೇ ಕಾಟ ಮಾಡಿಸಿದ್ರು. ಈಗ ಖಾಲಿ ಗಾಡಿನೂ ಅಲ್ಲೇ ಹೋಗ್ಬಿಟ್ಟು ಕಾಟ ಮಾಡಿಸ್ಬೇಕು. ಅವ್ರ ಫಾರಮ್ಗೆ ಫೀಡ್ಸ್ ಎಲ್ಲ ಅವರೇ ರೆಡಿ ಮಾಡ್ಕೊತಾರೆ. ನೋಡಿ, ಲಾರಿನಾಗೆ ಸ್ಟೋರ್ ಮಾಡ್ಕೊಂಡು ತೊಗೊಂಡು ಹೋಗ್ಬಿಟ್ಟು ಅಲ್ಲಿ ಫೀಡಿಂಗ್ ಮಾಡ್ತಾರೆ. ಈ ಟ್ಯಾಂಕರ್ ಸ್ಟೋರ್ ಮಾಡ್ಕೊತಾರೆ ಇಲ್ಲಿಂದ.
ನಾಲ್ಕೂವರೆಗೆಲ್ಲ ಗಾಡಿ ಖಾಲಿಯಾಗಿ ರಿಸೀವ್ಡ್ ಕೊಟ್ಟ ಕಾಟ ಮಾಡಿಬಿಟ್ಟು ಈಗ ಸಂಕ್ರಿಗೆ ಹೋಗ್ತಾ ಇದ್ದೀನಿ. ಗಾಡಿ ಕೆಲಸ ಇದೆ ಸ್ವಲ್ಪ. ಸ್ಟೇರಿಂಗ್ ಬಾಕ್ಸಲ್ಲಿ ಮೇಲ್ಗಡೆಯಿಂದ ಆಯಿಲ್ ಸೀಲ್ ಬರುತ್ತೆ ಒಂದು ಮೇಲ್ ಮೇಲ್ಗಡೆ. ಅದು ಆಯಿಲ್ ಸೀಲಲ್ಲಿ ಲೈಟಾಗಿ ಆಯಿಲ್ ಲೀಕೇಜ್ ಆಗ್ತಾ ಐತೆ. ಅದು ಚಿಕ್ಕದ್ರಾಗೆ ಮಾಡಿಸ್ಬಿಡ್ಬೇಕು, ಜಾಸ್ತಿ ಆದ್ರೆ ಎಲ್ಲ ರೋಡಲ್ಲಿ ಪೂರ್ತಿ ಆಯಿಲ್ ಲೀಕೇಜ್ ಆದ್ರೆ ಗಾಡಿ ಅಲ್ಲೇ ನಿಂತ್ಕೊಳ್ಳುತ್ತೆ, ಸ್ಟೇರಿಂಗ್ ವರ್ಕ್ ಆಗಲ್ಲ. ಅದಕ್ಕೆ ಹೋಗ್ಬಿಟ್ಟು ಆಯಿಲ್ ಸೀಲ್ ಚೇಂಜ್ ಮಾಡಿಸ್ತೀನಿ ಸ್ಟೇರಿಂಗ್ ಬಾಕ್ಸ್. ಈ ಚಿಕ್ಕ ರೋಡಲ್ಲೇ ಬಂದಿದ್ದು, ಹೈವೇಯಿಂದ ಒಂದು ಕಿಲೋಮೀಟರ್ ಬಂದೆ. ಹೈವೇ ರೋಡ್ ಬಂತು, ಇದು ನಾಮಕಲ್ ತಿರ್ಚುಂಗೂಡ್ ರೋಡು. ಇಲ್ಲಿಂದ ಸಂಕ್ರಿ ಮೂವತ್ತೈದು ಕಿಲೋಮೀಟರ್ ಇದೆ. ನಾನು ತಿರ್ಚುಂಗೂಡ್ ಹೋಗಿ ಹೋಗ್ಬೇಕು ಸಂಕ್ರಿಗೆ. ಇವಾಗ ಇಲ್ಲಿಂದ ಲೆಫ್ಟ್ ತಗೋಬೇಕು. ನಾಲ್ಕೂವರೆ ಆಯಿತು ಟೈಮು. ಎಲ್ಲಾದರೂ ಊಟ ಮಾಡಬೇಕು. ಎಲ್ಲಿದೆ ಹೋಟ್ಲು ನೋಡೋಣ ಮುಂದೆ. ಎಲ್ಲಾದರೂ ಹತ್ರ ಹೋಟ್ಲಿದ್ರೆ ಊಟ ಮಾಡ್ಕೊಂಡು ಹೋಗೋಣ. ನಾಲ್ಕೂವರೆ ಆಯಿತು ಟೈಮು. ಯಾಕಂದರೆ ಕೋಳಿ ಫಾರಮಲ್ಲೇ ಲೇಟ್ ಆಗ್ಬಿಡ್ತು ಸ್ವಲ್ಪ. ಅವನು ಬಿಲ್ ತಂದು ಕೊಟ್ಟಿದ್ದು ಲೇಟು, ಕೋಳಿ ಫಾರಮಲ್ಲೂ ಸ್ವಲ್ಪ ಲೇಟ್ ಮಾಡಿಬಿಟ್ರು ಅನ್ಲೋಡ್ ಮಾಡೋದು. ತಮಿಳ್ನಾಡಲ್ಲಿ ಪರೋಟಾನೇ, ಮಧ್ಯಾಹ್ನನೂ ಪರೋಟ, ರಾತ್ರಿನೂ ಪರೋಟ, ಬೆಳಗ್ಗೆನೂ ಪರೋಟ, ಮೂರು ಟೈಮ್ ಪರೋಟ. ರೈಸ್ ಖಾಲಿ ಆಗ್ಬಿಟ್ಟಿದೆಯಂತೆ. ಐದುವರೆಗೆ ಬಂದೆ. ಬಂದುಬಿಟ್ಟು ಗ್ಯಾರೇಜಲ್ಲಿ ರಿವರ್ಸ್ ಹೊಡೆದಿದ್ದೀನಿ. ಸ್ಟೇರಿಂಗ್ ಬಾಕ್ಸ್ ಬಿಚ್ಚುತ್ತಾ ಇದ್ದಾರೆ. ಅದು steering box oil seal change ಮಾಡಬೇಕು.
அதில் அதில் போய் கை கழுவுறது ஈஸியாக இருக்கும்.
ನೋಡಿ, ಇದೇ ಸ್ಟೇರಿಂಗ್ ಬಾಕ್ಸ್ದು ಬೇರಿಂಗು. ಇದು ಒಂದು ಆಯಿಲ್ ಸೀಲ್, ಇವೆರಡು ಹೋಗಿದೆ. ರೆಡಿ ಆಯಿತು ಸ್ಟೇರಿಂಗ್ ಬಾಕ್ಸು. ಗಾಡಿ ಹತ್ರ ತೊಗೊಂಡು ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಫ್ರೆಂಡ್ಸ್, ರಾತ್ರಿನೇ ಸ್ಟೇರಿಂಗ್ ಬಾಕ್ಸ್ ರೆಡಿ ಆಯಿತು. ಇನ್ನು ಇವರು ಮೆಕ್ಯಾನಿಕ್ಗಳು ಬಂದಿಲ್ಲ ಫಿಟ್ ಮಾಡೋದಕ್ಕೆ. ಅವ್ರು ರಾತ್ರಿ ಹತ್ತು ಗಂಟೆಗೆ ತಂದುಕೊಟ್ಟು ಹೋಗ್ಬಿಟ್ರು, ರೆಡಿ ಮಾಡಿಕೊಟ್ಟು. ಅದೇ ಮೈನರ್ ಕೆಲಸ, ಮೇಲ್ಗಡೆದು ಒಂದು ಟಾಪ್ ಬಿಚ್ಬಿಟ್ಟು ಆಯಿಲ್ ಸೀಲ್ ಹಾಕೋದಷ್ಟೇ. ಚಿಕ್ಕದೊಂದು ಬೇರಿಂಗು, ಒಂದು ಆಯಿಲ್ ಸೀಲ್ ಹೋಗಿತ್ತು, ಅದು ಚೇಂಜ್ ಮಾಡಿದ್ರು. ನೋಡಿ, ತಗೊಂಬಂದು ಕೊಟ್ಟೋಗಿದ್ದಾರೆ.
ರಾತ್ರಿನೇ ತಂದು ಕೊಟ್ಟೋದ್ರು. ಇದೇ ಸ್ಟೇರಿಂಗ್ ಬಾಕ್ಸು. ಅಲ್ಲಿ ನೋಡಿ, ಅಲ್ಲಿದೆ ಆಯಿಲ್ ಸೀಲ್ ಹೋಗಿದ್ದಿದ್ದು. ನಾಲ್ಕು ಬೋಲ್ಟ್ ಬಿಚ್ಚಿಟ್ಟು ರೆಡಿ ಮಾಡಿಕೊಟ್ರು. ಬೆಳಗ್ಗೆ ರಾತ್ರಿನೇ ತಂದು ಕೊಟ್ಟೋದ್ರು. ಇನ್ನೂ ಮೆಕ್ಯಾನಿಕ್ಗಳು ಬಂದಿಲ್ಲ, ಇವಾಗ ಬಂದ ಮೇಲೆ ಫಿಟ್ ಮಾಡಿಸ್ತೀನಿ.
ಇಡ್ಲಿ ಮಾತ್ರ ಸೂಪರಾಗಿತ್ತು, ತಿನ್ಕೊಂಡು ಬಂದೆ. ಇಲ್ಲಿ ಏನಪ್ಪ ತಮಿಳ್ನಾಡಲ್ಲಿ ವಿಶೇಷ ಅಂದರೆ ಬಾಳೆ ಎಲೆ ಕೊಡ್ತಾರೆ. ಊಟ ಮಾಡಿದ್ದಾದಮೇಲೆ ಬಾಳೆ ಎಲೆನ ನಾವೇ ಎತ್ಕೊಂಡು ಹೋಗ್ಬಿಟ್ಟು ಒಂದು ಟಬ್ ಇಟ್ಟಿರ್ತಾರೆ, ಟಬ್ಬಲ್ಲಿ ಹಾಕಬೇಕು ಊಟ ಮಾಡಿದ್ದಾದಮೇಲೆ. ನಮ್ಮ ಬೆಂಗಳೂರು ಕಡೆ ಎಲ್ಲ ಆ ಥರ ಇಲ್ಲ, ಎಲ್ಲ ಅವರೇ ಹೋಟ್ಲವರೇ ನೋಡ್ಕೊತಾರೆ. ಇಲ್ಲ ಹಂಗಿಲ್ಲ ತಮಿಳ್ನಾಡಲ್ಲಿ. ನಾಲ್ಕು litre oil, T Q oil ಸ್ಟೇರಿಂಗಿಗೆ, ಒಂದು ಫಿಲ್ಟ್ರು, ಎರಡು ಸ್ಪ್ಲಿಟ್ ಪಿನ್ನು, ವೇಸ್ಟ್ ಎಲ್ಲ ತೊಗೊಂಬಂದೆ ಆಟೋಮೊಬೈಲ್ಸ್ಗೆ ಹೋಗಿ. ನಮ್ಮ ಗಾಡಿನಾಗೆ ರಾಣಿ ಕಂಪ್ನಿದೆ ಸ್ಟೇರಿಂಗ್ ಬಾಕ್ಸ್ ಇರೋದು, ಅದಕ್ಕೋಸ್ಕರ ರಾಣಿದೇ ಆಯಿಲು ಫಿಲ್ಟ್ರೆಲ್ಲ ರಾಣಿದೇ ಯೂಸ್ ಮಾಡ್ತಾಯಿದ್ದೀವಿ.
ಸ್ಟೇರಿಂಗ್ ಬಾಕ್ಸ್ ಕೆಲಸ ಎಲ್ಲ ರೆಡಿ ಆಯಿತು. ಈಗ ಟೈರು ಫ್ರಂಟ್ದು ಎರಡು ಟೈರು ಪಲ್ಟಿ ಮಾಡಿಸ್ತಾ ಇದ್ದೀನಿ. ಟೈರೆಲ್ಲ ಪಲ್ಟಿ ಮಾಡಿ ಆಯಿತು. ಫೈನಲಾಗಿ ಫಿಟ್ ಮಾಡಿಬಿಟ್ಟು ಟೈಟ್ ಮಾಡ್ತಾ ಇದ್ದಾರೆ. ಜಾಕು ಸ್ವಲ್ಪ ಟೈಟ್ ಆಗೋದು ಎತ್ತೋದಕ್ಕೆ ಏರ್ಸುವಾಗ, ಅದಕ್ಕೆ ತೊಗೊಂಬಂದಿದ್ದೀನಿ ರೆಡಿ ಮಾಡಿಸೋದಕ್ಕೆ. ನೋಡಿ, ಇವರೇ ಹೊಸ ಜಾಕೆಲ್ಲ ರೆಡಿ ಮಾಡ್ತಾರೆ ಯಾವ ಥರ. ಇದು ಹೊಸ ಜಾಕ್ ರೆಡಿ ಮಾಡ್ತಾ ಇರೋದು. ಫ್ರೆಂಡ್ಸ್, ಒಂದು ಹಾರನ್ ತಗೊಂಬಂದಿದ್ದೀನಿ, ಬ್ಯಾಟ್ರಿ ಹಾರನ್ನು, ರೂಟ್ಸ್ ಕಂಪ್ನಿದು. ಸಾವಿರ ರೂಪಾಯಿ ಇದು. ಫಿಟ್ ಮಾಡಿ ನೋಡೋಣ ಸೌಂಡ್ ಹೆಂಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಕ್ಯಾಬಿನಲ್ಲಿ ಅಲ್ಲಿಗೆ ಎಲ್ಲ ಹಾಳಾಗೋಗಿದ್ವು, ನೀರು ಬಿದ್ದುಬಿಟ್ಟು. ಕೆ ಇದು ಬಾನೆಟ್ ಮೇಲೆ ಹಾಕವು, ಇವನ್ನ ಹೊಸ ಹಾಕಿಸ್ದೆ. ಇದೆ ಪ್ಲೈವುಡ್ ಎಲ್ಲ ಹಾಳಾಗೋಗಿತ್ತು, ಹೊಸದು ಹಾಕಿಸ್ದೆ. ಗಾಡಿ ಕೆಲಸ ಆಯಿತು. ಒಂದು ಹಾರನ್ನೇ ಎಕ್ಸ್ಟ್ರಾ ಅದು ಫಿಟ್ ಮಾಡಿದೆ. ಯಾವುದು ಬ್ಯಾಟ್ರಿ ಹಾರನ್ ಫಿಟ್ ಮಾಡಿದ್ದು ಇದಲ್ಲ, ಇದು ಹೊಸ ಹಾರನ್ನು. ಫ್ರೆಂಡ್ಸು, ನಮ್ಮ ಗಾಡಿದು ಅಲ್ಲಿಗೆ ಬಾನೆಟ್ ಅಲ್ಲಿಗೆ ಎಲ್ಲ ಹಾಳಾಗಿತ್ತು, ಅದು ಹೊಸದು ಹಾಕಿಸ್ದೆ. ಇವರು ಬಾಲಕೃಷ್ಣ ಅಂತ ಹೇಳ್ಬಿಟ್ಟು ನಮ್ಮ ಗಾಡಿ ಬಾಡಿ ಬಿಲ್ಟ್ ಮಾಡಿಕೊಟ್ಟಿದ್ದು ಇವ್ರೇನೆ. ಮುಂಚೆ ಮೀನಾಕ್ಷಿ ಅಮ್ಮನ್ ಬಾಡಿ ಬಿಲ್ಟ್ರಲ್ಲಿ ಕೆಲಸ ಮಾಡ್ತಾಯಿದ್ರು ತಿರ್ಚುಂಗೂಡಲ್ಲಿ. ಇವಾಗ ಸ್ವಂತ ಬಾಡಿ ಬಿಲ್ಟ್ ಇಟ್ಕೊಂಡಿದ್ದಾರೆ. ಏನಾದರೂ ನಿಮ್ಗೆ ಏನಾದರೂ ಕೆಲಸ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. ಗಾಡಿದು ಏನಾದರೂ ಕೆಲಸ, ಬಾಡಿ ಬಿಲ್ಟ್ ಕೆಲಸ ಏನಾದರೂ ಇಲ್ಲ ಹೊಸದು ಗಾಡಿದು ಬಾಡಿ ಬಿಲ್ಟ್ ಮಾಡ್ಸಂಗಿದ್ರೆ ಇವ್ರ ನಂಬರು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಅಡ್ರೆಸ್ சொல்லுங்கண்ணா உங்களது இங்கே பட்டுறது சொல்லுங்க, அங்கே பார்த்துட்டு சொல்லுங்க.
Prasanna Lakshmi. Prasanna Lakshmi lorry and tipper labour motor works, Sankagiri, Konganavar main road.
Konganur main road. Address, location
Location Reliance bunk near.
real Reliance near. ಸ್ನೇಹಿತರೆ, ನಾನು ಇವ್ರದ್ದು ಫೋನ್ ನಂಬರ್ ಎಲ್ಲ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಡಿಸ್ಪ್ಲೇನಲ್ಲೂ ಹಾಕಿರ್ತೀನಿ, ವಿಸಿಟಿಂಗ್ ಕಾರ್ಡೆಲ್ಲ. ಯಾ ಬೇಕಿದ್ರೆ ನಿಮಗೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಬಾಡಿ ಬಿಲ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಲೋಡಿಂಗ್ ಕೇಳ್ತಾ ಇದ್ದೀನಿ, ಯಾವುದು ಲೋಡ್ ಸೆಟ್ ಆಗಿಲ್ಲ. ಅಸೋಸಿಯೇಷನ್ ಬಂಕ್ ಇದೆಯಂತೆ, ಒಂದು ಎರಡು ಕಿಲೋಮೀಟ್ರ್ ಹೋದರೆ ಇದರಲ್ಲಿ ಸೇಲಂ ರೋಡಲ್ಲಿ, ಅಲ್ಲಿ ಇರೋಕೆ ಹೇಳಿದ್ದಾರೆ. ನಾಳೆ ಯಾವ್ದನ ಹೇಳ್ತೀನಿ ಅಂತ ಹೇಳಿದ್ದಾರೆ ಟ್ರಾನ್ಸ್ಪೋರ್ಟ್ ಅವರು. ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ. ಪಾರ್ಕಿಂಗ್ ಇದೆಯಂತೆ ಅಲ್ಲಿ, ಅಲ್ಲಿ ಇರ್ತೀನಿ ಆ ಪಾರ್ಕಿಂಗಲ್ಲಿ. Sankagiri lorry owners association petrol bunk ಇದು.
ಅಸೋಸಿಯೇಷನ್ ಬಂಕು ಇಲ್ಲಿ ಪಕ್ಕದಾಗ ಪಾರ್ಕಿಂಗ್ ಇದೆ, ಬಂದಿದ್ದೀನಿ. ಒಳಗಡೆಗೆ ಹೋಗೋಕ್ಕೆ ಗಾಡಿ ಕಟಿಂಗ್ ಆಗ್ತಾ ಇಲ್ಲ. ಅಲ್ಲೋಗಿ ತಿರುಗಿಸ್ಕೊಂಬಂದು ರೈಟಿಂದ ಹೋದರೆ ಹೋಗುತ್ತೆ ಗಾಡಿ. ರೈಟ್ ತಿರುಗಿಸ್ಕೊಂಬಂದು ಒಳಗಡೆ ಬಿಡಬೇಕು. ನಾನು ಯಾಕೆ ತಮಿಳ್ನಾಡು ಲೋಡು ಜಾಸ್ತಿ ಇಲ್ಲಿ ಮಾಡಲ್ಲ ಅಂದರೆ, ನೋಡಿ ಇಲ್ಲಿ ಲೋಡಿಂಗೇ ಇಲ್ಲ. ಎರಡು ದಿನ ಮೂರು ದಿನ ಹೇಳ್ತೀವಿ ಅಂತ ಯಾರು ಬೆಳಗ್ಗೆಯಿಂದ ಕೇಳ್ತಾ ಇದ್ದೀನಿ. ನಾಸಿಕ್ಕಿಗೆ ಎಪ್ಪತ್ತು ಸಾವಿರ ಬಾಡಿಗೆ ಹೇಳ್ತಾರೆ ಮೂವತ್ತು ಟನ್ಗೆ ಇಲ್ಲಿಂದ. ಮತ್ತು ಭುವನೇಶ್ವರ್ಗೆ ಎಂಬತ್ತು ಸಾವಿರ ಹೇಳ್ತಾರೆ, ಇಪ್ಪತ್ತೈದು ಟನ್ ಐತಂತೆ, ಎರಡು ಡಿಲಿವರಿ. ರಾಜಮಂಡ್ರಿ ಒಂದು, ಭುವನೇಶ್ವರ ಒಂದು, ಎರಡು ಡಿಲಿವರಿ ಇಪ್ಪತ್ತೈದು ಟನ್ನು ಎಂಬತ್ತು ಸಾವಿರ ಬಾಡಿಗೆ ಹೇಳ್ತಾರೆ. ಇಷ್ಟು ಕಡಿಮೆ ಬಾಡಿಗೆಗೆ ಓಡಿಸಿದ್ರೆ ನಮಗೇನು ಫ್ರೀಯಾಗಿ ಹೊತ್ಕೊಂಡು ಹೋಗಿ ಕೊಡ್ಬೇಕಷ್ಟೇ, ಏನೂ ಉಳಿಯಲ್ಲ. ಸಾವಿರದ ಆರು ಕಿ ಆರುನೂರು ಕಿಲೋಮೀಟ್ರ್ ಆಗುತ್ತೆ ಇಲ್ಲಿಂದ ಭುವನೇಶ್ವರ ಅವರು ಲೋಡಿಂಗ್ ಪಾಯಿಂಟ್ ಹೇಳೋದ್ರಿಂದ. ಅದಕ್ಕೋಸ್ಕರ ನಾನು ಅದು ಲೋಡ್ ಕ್ಯಾನ್ಸಲ್ ಮಾಡಿದೆ. ನಾಸಿಕ್ಕಿಗೆ ಎಪ್ಪತ್ತು ಸಾವಿರ ಹೇಳಿದ್ರು ಸೇಲಮಿಂದ ಮೂವ ಮೂವತ್ತು ಟನ್ಗೆ, ಅದು ಏನು ಉಳಿಯಲ್ಲ. ನಾನು ಬಂದಿರೋದೇ ಎಪ್ಪತ್ತೈದು ಸಾವಿರಕ್ಕೆ ಬಂದಿದ್ದೀನಿ ಎಲ್ಲಿಂದ, ಸೋಲಾಪುರಿಂದ. ಅಲ್ಲಿಂದ ಮತ್ತೆ ಇನ್ನೂರು ಕಿಲೋಮೀಟ್ರ್ ಹೋಗ್ಬೇಕು ಮುಂದಕ್ಕೆ. ಅಲ್ಲಿಂದ ಎಪ್ಪತ್ತೈದು ಸಾವಿರಕ್ಕೆ ಬಂದು ಇಲ್ಲಿಂದ ಎಪ್ಪತ್ತು ಸಾವಿರಕ್ಕೆ ನಾಸಿಕ್ಕಿಗೆ ಹೋದರೆ ಒಂದು ರೂಪಾಯಿ ಉಳಿಯಲ್ಲ ನನಗೆ, ಇನ್ನು ಕೈಯಿಂದ ಹಾಕ್ಬೇಕಾಗ್ತತೆ. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟೆ. ಯಾವ್ದಂಗೆ ಕರ್ನಾಟಕ ಸಿಕ್ಕಿದ್ರೆ ತುಂಬ್ಕೊಂಡು ಬರೋಣ ಅಂತ ಇದ್ದೀನಿ. ನೋಡೋಣ, ಬೆಳಗ್ಗೆ ಯಾವುದಾದ್ರೂ ನೋಡಿ ಹೇಳ್ತೀನಿ ಅಂತ ಹೇಳೋರೆ. ವೆಯ್ಟ್ ಮಾಡ್ತೀನಿ ನಾಳೆ. ನಾಳೆ ಸಿಕ್ಕಿಲ್ಲ ಅಂದರೆ ಸೀದಾ ಖಾಲಿ ಬಂದ್ಬಿಡ್ತೀನಿ, ಟೈಮೇ ವೇಸ್ಟ್ ಮಾಡಲ್ಲ ಇಲ್ಲಿ. ನೋಡ್ತೀನಿ ನಾಳೆ ಮಧ್ಯಾಹ್ನ ತನಕ ನೋಡಿಬಿಟ್ಟು ಖಾಲಿ ಬಂದ್ಬಿಡ್ತೀನಿ. ಲೋಡ್ ಆದರೆ ಮಾಡ್ತೀನಿ, ಇಲ್ಲ ಅಂದರೆ ಖಾಲಿ ಬಂದ್ಬಿಡ್ತೀನಿ. ಪಾರ್ಕಿಂಗ್ ಒಳಗಡೆ ಗಾಡಿ ಹಾಕ್ಬಿಟ್ಟಿಲ್ಲ, ಮಲಗ್ತಾ ಇದ್ದೀನಿ. ಬೆಳಗ್ಗೆ ಏನಾದರೂ ಲೋಡಿಂಗ್ ಕೇಳ್ತೀನಿ. ಬೆಳಗ್ಗೆಯಿಂದ ಕೆಲಸ ಮಾಡಿದ್ದು ಖರ್ಚು ಎಷ್ಟಾಯಿತು ಫಸ್ಟು ಅದನ್ನು ಲೆಕ್ಕ ಮಾಡೋಣ ಬನ್ನಿ. ಸ್ಟೇರಿಂಗ್ ಬಾಕ್ಸ್ಗೆ ಸ್ಪೇರ್ ಪಾರ್ಟ್ಸ್ ತೊಗೊಂಡಿದ್ದು ಎರಡು ಸಾವಿರದ ಮುನ್ನೂರ ಇಪ್ಪತ್ತಾರು ರೂಪಾಯಿ ಆಯಿತು. ಲೇಬರು ಮೆಕ್ಯಾನಿಕ್ಕು ಬಿಚ್ಚಿ ಫಿಟ್ ಮಾಡಿದ್ದು ಸಾವಿರದ ನಾನ್ನೂರೈವತ್ತು. ಮತ್ತು ಲೇಬರು ಲೇತವರು ಸ್ಟೇರಿಂಗ್ ಬಾಕ್ಸ್ ರೆಡಿ ಮಾಡಿಕೊಟ್ರಲ್ಲ ಅದು ಆರುನೂರೈವತ್ತು. ಒಂದೆರಡು ಪಾರ್ಕಿಂಗ್ ಬಲ್ಬ್ ತಗೊಂಡೆ ಸ್ವಲ್ಪ, ಅದು ನೂರ ಎಪ್ಪತ್ತು ರೂಪಾಯಿ ಆಯಿತು. ಒಂದು ಎಲೆಕ್ಟ್ರಿಕ್ ಹಾರನ್ ತಗೊಂಡೆ, ಅದು ಸಾವಿರ ರೂಪಾಯಿ ಆಯಿತು. ಮತ್ತು ಪ್ಲೇವುಡ್ ಹಾಕಿದ್ದು ಪ್ಲೇವುಡ್ ಮೂರು ಸಾವಿರ, ಲೇಬರ್ ಎಂಟುನೂರು ರೂಪಾಯಿ ತೊಗೊಂಡ್ರು, ಮೂರು ಸಾವಿರದ ಎಂಟುನೂರು ರೂಪಾಯಿ. ಟೋಟಲ್ ಒಂಬತ್ತು ಸಾವಿರದ ಮುನ್ನೂರ ತೊಂಬತ್ತಾರು ರೂಪಾಯಿ ಆಯಿತು ಇವತ್ತು ಸ್ನೇಹಿತರೆ ಗಾಡಿ ಕೆಲಸ ಮಾಡಿಸಿದ್ದು. ಈ ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಜರ್ನಿ ಹೀಗೆ ಮುಂದುವರಿತಾ ಇರುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗಲ್ಲಿ. Thank you, bye bye, take care, good night.